ವೆನೆಜುವೆಲಾದಿಂದ ಹೊರಟಿದ್ದಂತಹ ತೈಲ ಟ್ಯಾಂಕರ್ ಒಂದನ್ನ ಅಮೆರಿಕ ಜನವರಿ ಒಂಬತ್ತರಂದು ವಶಕ್ಕೆ ಪಡೆದಿದೆ. ಈ ಹಡಗು ಅಮೆರಿಕದ ನೌಕಾ ದಿಗ್ಬಂಧನವನ್ನ ಮುರಿಯೋಕೆ ಯತ್ನಿಸ್ತಾ ಇತ್ತು. ಇದರ ಬೆನ್ನಿಗೆ ಒಂದು ಸಂದೇಶ ರವಾನಿಸಿರುವಂತಹ ಅಮೆರಿಕ ವೆನೆಜುವೆಲಾಗೆ ಈಗ ಹೋಗುವ ಅಥವಾ ಅಲ್ಲಿಂದ ಬರುವಂತಹ ಎಲ್ಲಾ ತೈಲ ಹಡಗುಗಳನ್ನ ವಶಕ್ಕೆ ಪಡೆಯಲಾಗ್ತಾ ಇದೆ ಅಂತ ಈಗ ವಿಶ್ವದ ಎಲ್ಲಾ ರಾಷ್ಟ್ರಗಳಿಗೆ ಸೂಚನೆಯನ್ನ ನೀಡಿದೆ. ಇತ್ತೀಚೆಗೆ ವಶಪಡಿಸಿಕೊಂಡಂತಹ ಹಡಗಿನ ಹೆಸರು ಓಲಿನಾ. ಅಮೆರಿಕ ಗೃಹ ಭದ್ರತಾ ಕಾರ್ಯದರ್ಶಿ Kristi Noem ಅವರು ಇದನ್ನ ಇನ್ನೊಂದು Ghost Fleet Tanker ಹಡಗು, ಇದು ನಿರ್ಬಂಧಿತ ತೈಲವನ್ನ ಸಾಗಿಸತ್ತೆ ಅಂತ ಶಂಕಿಸಲಾಗಿದೆ ಅಂತ ಹೇಳಿದ್ದಾರೆ. ಈ ಗೋಸ್ಟ್ ಫ್ಲೀಟ್ ಹಡಗುಗಳು ನ್ಯಾಯದಿಂದ ತಪ್ಪಿಸಿಕೊಳ್ಳೋಕೆ ಸಾಧ್ಯವಿಲ್ಲ. ವೆನೆಜುವೆಲಾದ ಹಡಗು ಅಂತ ಹೇಳಿಕೊಳ್ಳೋ ಮೂಲಕ ನಿರ್ಬಂಧಿತ ತೈಲವನ್ನ ಈಗ ಸಾಗಿಸೋಕೆ ಇನ್ನು ಸಾಧ್ಯವಿಲ್ಲ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ಈ ಪ್ರದೇಶದಲ್ಲಿ ಅಮೆರಿಕ ಪಡೆಗಳಿಗೆ ಜವಾಬ್ದಾರರಾಗಿರುವಂತಹ US Southern Command ಪ್ರಕಾರ ಅಮೆರಿಕದ ನೌಕಾಪಡೆ ಮತ್ತು ಮೈರನ್ಸ್ ಕೂಡ ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದಂತೆ. ಇನ್ನು ವಿಶ್ವದ ಅತಿ ದೊಡ್ಡ ವಿಮಾನ ವಾಹಕ ನೌಕೆಯಾದಂತಹ U S S Gerald R Ford ನೇತೃತ್ವದಲ್ಲಿ ಈಗ ಈ ಕಾರ್ಯಾಚರಣೆಯನ್ನ ನಡೆಸಲಾಗಿತ್ತು ಅಂತ ವರದಿಗಳು ಹೇಳಿವೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.